Bye bye. Hi guys, welcome back to new video. ನೀವು ಅವಾಗಲಿಂದ ನೋಡ್ದಂಗೆ ನಾನು ಮನೆಯಿಂದ ಕ್ಯಾಬಲ್ಲಿ ಹೊರಟು ಏರ್ಪೋರ್ಟ್ ರೀಚ್ ಆದೆ. ಸೊ ಇವತ್ತು ನಾನು ನನ್ನ ಹಾಲಿಡೇಸ್ ಮುಗಿಸಿ ಜರ್ಮನಿಗೆ ಬ್ಯಾಕ್ ಹೋಗ್ತಿದ್ದೀನಿ. ನಾನು ಆಲ್ರೆಡಿ ಏರ್ಪೋರ್ಟಿಗೆ ಬಂದು ನನ್ನ ಲಗೇಜ್ ಎಲ್ಲ ಚೆಕ್ ಇನ್ ಮಾಡಿದ್ದೀನಿ. ಇನ್ನು ನನ್ನ ಪಾರ್ಟ್ನರ್ ಮಿಥುನ್ಗೆ ವೆಯ್ಟ್ ಮಾಡ್ತಿದ್ದೀನಿ. ಬನ್ನಿ, ಜರ್ಮನಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ನಾನು ಈ ಗೇಟಿಂದ ಎಂಟರ್ ಆಗಿ ಅಲ್ಲಿ ಹೋಗಿ ಬ್ಯಾಗನ್ನೆಲ್ಲ ಚೆಕ್ ಇನ್ ಮಾಡಿ ಬಂದೆ ಗೈಸ್. ಇನ್ನು ವೆಯ್ಟ್ ಮಾಡ್ತಿದ್ದೀನಿ ಮಿಥುನ್ಗೆ. ಗೈಸ್, ಮಿಥುನ್ ಬಂದ. ಫುಲ್ ಒಳ್ಳೆ ಕಟಿಂಗ್ ಮಾಡಿಸ್ಕೊಂಡು ಸ್ಮಾರ್ಟಾಗಿ ಬರ್ತಾವನೆ ನೋಡಿ ಗೈಸ್. ಗೈಸ್, ನಾನು ಅವಾಗ ಹೇಳಿದ್ನಲ್ಲ ಲಗೇಜ್ ಎಲ್ಲ ಚೆಕ್ ಇನ್ ಮಾಡೋದು ಅಂತ. ಸೊ ಇಲ್ಲೇ ಗೈಸ್ ಅವ್ನು ಮಿಥುನ್ ಹೋಗಿದ್ದಾನೆ ಚೆಕ್ ಇನ್ ಮಾಡೋಕ್ಕೆ. ಚೆಕ್ ಇನ್ ಎಲ್ಲ ಮುಗೀತು. ಸೊ ಇಂಟರ್ನ್ಯಾಷನಲ್ ಡಿಪಾರ್ಚರ್ ಕಡೆ ಹೋಗ್ತಿದ್ದೀವಿ. ಆ್ಯಂಡ್ ಇದಿದೆಯಲ್ಲ ಗೈಸ್, ಇದು ಇನ್ಫಾರ್ಮೇಷನ್ ಸೆಂಟರ್ ಥರ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಹೋಗಿ ಹೋಗಿ ಕೇಳ್ಬೋದು ಅಲ್ಲಿ. ಸೊ ಅಲ್ಲಿ ಡಿಪಾರ್ಚರು ಅಲ್ಲಿ ಚೆಕ್ ಮಾಡಿ ಬೋರ್ಡಿಂಗ್ ಪಾಸ್ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಅದಾದಮೇಲೆ ಅಲ್ಲಿ ಸೆಕ್ಯೂರಿಟಿ ಚೆಕ್ಕು. ಎಂಟ್ರಿ ಆಗಿದ ತಕ್ಷಣ ಇಲ್ಲಿ ಇಮಿಗ್ರೇಷನ್ ಇದೆ ಗೈಸ್. ಹತ್ತು ಕಡೆ ಲಾಸ್ಟಿಂದ ಎಂಟರ್ ಆಗಿದ್ದು, ಅದಾದಮೇಲೆ ಇಮಿಗ್ರೇಷನು, ಅದಾದಮೇಲೆ ಇಲ್ಲಿ ಸೆಕ್ಯೂರಿಟಿ ಚೆಕ್ ಆಗಿ ಈ ಕಡೆ ಬಂದಿದ್ದೀವಿ ಗೈಸ್. ಇವಾಗ ನಾವು ಬೋರ್ಡಿಂಗ್ ಗೇಟ್ ಕಡೆ ಹೋಗಬೇಕು ಗೈಸ್. ಈ ಕಡೆ ಹೋದರೆ ಬೋರ್ಡಿಂಗ್ ಗೇಟು, ಲಾಂಜಸ್ಸು. ಮಿಥುನು ಅವ್ರ ಮಮ್ಮಿಗೆ ಹೇಳ್ತಿದ್ದಾನೆ ಫೋನ್ ಮಾಡಿ. ಇವಾಗ ಹಿಂಗೆ ಹೋಗ್ತಿದ್ದೀವಿ. ಇಲ್ಲೆಲ್ಲ ಡ್ಯೂಟಿ ಫ್ರೀ ಗೈಸ್.
ನಂದು
ಲಾಂಜು ಮತ್ತು ಡ್ಯೂಟಿ ಫ್ರೀ ಎಲ್ಲ ಮುಗಿಸಿ ಈ ಕಡೆ ಬಂದರೆ ಹೆಂಗಿರುತ್ತೆ ಗೈಸ್ ಒಳಗಡೆ ಫುಲ್ಲು. ಹಂಗೆ ಇಲ್ಲಿ ಇನ್ಫಾರ್ಮೇಷನ್ ಸೆಂಟರ್ ಎಲ್ಲ ಇಕ್ಕಿರ್ತಾರೆ. ಐ ಅಂದರೆ ಇನ್ಫಾರ್ಮೇಷನ್ ಸೆಂಟರು. ಸೊ ನಿಮ್ಗೇನಾದರೂ ಡೌಟ್ ಇದ್ದರೆ ಇಲ್ಲಿ ಕೇಳ್ಕೊಬೋದು. ನಮ್ಮದು ಸಿ ಸೆವೆನ್ ಅನಿಸುತ್ತೆ, ಸಿ ಫೋರು. ಅಲ್ಲಿಗೆ ಹೋಗ್ಬೇಕು ಗೈಸ್ ಹುಡ್ಕೊಂಡು. ನಾವು ಇವಾಗ ಸಿ ಫೋರ್ ಕಡೆ ಹೋಗ್ಬೇಕು. So C four boarding gate ಕಡೆ ಹೋಗ್ತಾ ಇದೀವಿ ಗೈಸ್. ಇವಾಗ ಮಿಥುನ್ ಫುಲ್ಲು ಅವ್ರ ಮಮ್ಮಿ ಜೊತೆ ಬ್ಯುಸಿ ಆಗ್ಬಿಟ್ಟಿದ್ದಾನೆ.
ಏನಾಗಲ್ಲ.
ಬನ್ನಿ ನಡ್ಕೊಂಡು ಹೋಗೋಣ.
ಗೈಸ್. ಏರ್ಪೋರ್ಟ್ ಒಳಗಡೆ ಈ ಥರ ಇಕ್ಕಿರ್ತಾರೆ. ಯಾರು ಲಗೇಜ್ ಹತ್ಕೊಂಡು ವಾಕ್ ಮಾಡಲ್ವೋ ಅವ್ರು ಬಂದು ಹಿಂಗೆ ಸುಮ್ಮನೆ ನಿಂತ್ಕೊಂಡ್ರು ಅದೇ ಕರ್ಕೊಂಡು ಹೋಗ್ತಿರುತ್ತೆ. ಒಂಥರ ಚೆನ್ನಾಗಿದೆ ಗೈಸ್ ಇದು. ಬಟ್ ಫಾಸ್ಟಾಗಿ ಹೋಗಲ್ಲ, ಸ್ಲೋ ಹೋಗ್ತಿರುತ್ತೆ, ನಿಂತ್ಕೊಬೇಕು ಅಷ್ಟೇ. ಇದ್ರ ಮೇಲೆ ವಾಕು ಕೂಡ ಮಾಡ್ಬೋದು, ಬಟ್ ಯಾರೂ ವಾಕ್ ಮಾಡಲ್ಲ ಅನ್ಸುತ್ತೆ. ಇದೆ ಗೈಸ್ ಬೋರ್ಡಿಂಗ್ ಏರಿಯಾ. ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಬೇಕು ನಮ್ಮ ಬೋರ್ಡಿಂಗ್ ಟೈಮ್ವರೆಗೂ. ನೋಡಿ ಗೈಸ್, ಮಿಥುನ್ ಹತ್ತಿದ್ದಾನೆ ಸುಮ್ಮ ಸುಮ್ಮನೆ. ಬನ್ನಿ ಗೈಸ್, ಅಲ್ಲಿ ಫ್ಲೈಟ್ ತೋರಿಸ್ತೀನಿ ನೋಡಿ ಗೈಸ್. ಇದೆ ಅಲ್ಲಿ ಕೆಂಪು flight, white flight, IndiGo flight. So ನಮ್ಮದು ಇವಾಗ Etihad. So ಆಕಾಶದಿಂದ, Akasa ಏರ್ವೇಸಿಂದ ದುಬೈಗೆ ಹೋಗ್ತೀವಿ. ದುಬೈಲಿ Etihad flight ಹತ್ತಿ ಮ್ಯೂನಿಕ್ ಹೋಗ್ತೀವಿ ಅಷ್ಟೇ. ಇದೆ ಗೈಸ್ ನಮ್ಮ ಫ್ಲೈಟು. ಲಗೇಜ್ ಎಲ್ಲ ಚೆಕ್ ಮಾಡ್ತಿದ್ದಾರೆ, ಲಗೇಜ್ ಎಲ್ಲ ಹಾಕ್ತಿದ್ದಾರೆ ಅಲ್ಲಿ ಒಳಗಡೆ. ಸೊ ನಾವು ಅಲ್ಲಿಂದ ಹೋಗ್ಬೇಕು. ನಾನು ಫಿಫ್ಟೀನ್ ಮಿನಿಟ್ಸ್ ಇದೆ ಗೈಸ್. ಇವಾಗ ಬೋರ್ಡಿಂಗ್ ಸ್ಟಾರ್ಟ್ ಆಗಿದೆ ಗೈಸ್ ನೈನ್ ಫಿಫ್ಟೀನ್ಗೆ. ಗೈಸ್ ಬೋರ್ಡಿಂಗ್ ಆಯಿತು ಗೈಸ್. ಇವಾಗ ಫ್ಲೈಟ್ ಹತ್ತಕ್ಕೆ ಒಳಗಡೆ ಹೋಗ್ತಿದ್ದೀನಿ.
सामान ऊपरी सामान कक्ष में।
ಫ್ಲೈಟ್ ಒಳಗಡೆ ಬಂದಿದ್ದೀನಿ. ಸೆವೆಂಟೀನಲ್ಲಿ ಕೂತಿದ್ದೀನಿ. ನಂದು six A window seat guys. ಫ್ಲೈಟಲ್ಲಿ ಈ ಥರ ಇರುತ್ತೆ ಗೈಸ್. ಅದ್ರ ಮೇಲೆ ಅಲ್ಲೆಲ್ಲ ಬ್ಯಾಗ್ ಇಕ್ಕೊಳೋದು, ಮತ್ತು ಚಿಕ್ಕ ಚಿಕ್ಕ ಲಗೇಜ್ ಏನೈತೆ ಇದ್ರೆ ಇಲ್ಲಿ ಸೀಟ್ ಕೆಳಗಡೆ ಇಕ್ಕೊಳೋದು. ನೋಡಿ guys, Emirates flight ಎಷ್ಟು ದೊಡ್ಡದಾಗಿದೆ, ಎಷ್ಟು ಉದ್ದಾಗಿದೆ.
Ladies and gentlemen, for us to close the doors for an on-time departure, kindly store your hand baggage in the overhead bin or under the seat in front of you and take your allocated seats immediately.
May be luggages ಎಲ್ಲ ಕೆಳಗಡೆ ಹಾಕ್ತಾರೆ. ಎಷ್ಟು ಉದ್ದ ಇದೆ, ಎಷ್ಟು ದಪ್ಪ ಇದೆ guys.
This will allow other customers to pass by you and ढककर सामान्य रूप से सांस लें। अपना मास्क पहले पहने और फिर दूसरों की सहायता करें।
Custom regulations and for safety reasons. Thank you.
ಗೈಸ್, ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ ವೈಟ್ ವೈಟ್ ಆಗ್ಬಿಡ್ತು, ಲ್ಯಾಂಡೇ ಕಾಣಿಸ್ತಿಲ್ಲ. ಗೈಸ್, ಆವಾಗಲೇ ಫುಲ್ ವೈಟ್ ಕಾಣಿಸುತ್ತೆ, ಇವಾಗ ಫುಲ್ ಬ್ಲೂ ಕಾಣಿಸ್ತಿದೆ. ಅಂದರೆ ಸಮುದ್ರದ ಮೇಲ್ಗಡೆ ಹೋಗ್ತಿದ್ವಿ. ನೋಡಿ ನೋಡಿ ಗೈಸ್, ಅಬುಧಾಬಿಯ ಮರಳು ಪ್ರದೇಶ ಫುಲ್ಲು ಡೆಸರ್ಟೆಡ್.
रोशनी के साथ मैं शिवानी आप सब।
ಫ್ರೆಂಡ್ಸ್, ನಾವಿವಾಗ ಅಬುಧಾಬಿಯಲ್ಲಿ ಲ್ಯಾಂಡ್ ಆಗಿದ್ದೀವಿ. Time Abu Dhabi time twelve thirty five, two twenty. Security check ಆಯಿತು. ಸೊ ನಮ್ಮದು ಗೇಟ್ ಕಡೆ ಹೋಗ್ತಿದ್ವಿ. ಸೆಕೆಂಡ್ ಫ್ಲೈಟ್ಗೆ ಬೋರ್ಡಿಂಗ್ ಆಗಿ ಒಳಗಡೆ ಬಂದಿದ್ದೀವಿ ಗೈಸ್. ಇದೇ ನಮ್ಮ ಫ್ಲೈಟು. ಫೈನಲಿ ಅಬುಧಾಬಿಯಲ್ಲಿ Etihad flight ಹತ್ತಕ್ಕೆ ಹೋಗ್ತಿದ್ದೀವಿ ಗೈಸ್. ಬೋರ್ಡಿಂಗ್ ಆಯಿತು ನೋಡಿ. ಇಲ್ಲೊಂದು Etihad ನಿಂತಿದೆ, ಇಲ್ಲೊಂದು ನಿಂತಿದೆ, ಬಟ್ ನಮ್ಮದು ಇದು. ನೋಡಿ ಗೈಸ್, ಇದು ದೊಡ್ಡ flight guys. Full pillow, T V ಎಲ್ಲ ಇರುತ್ತೆ ಗೈಸ್. ಬನ್ನಿ ತೋರಿಸ್ತೀನಿ. ಇವಾಗ ನೋಡಿ ಗೈಸ್, ಇದೆ ಟಿ ವಿ. ಮೂವಿ ಎಲ್ಲ ನೋಡ್ಬೋದು, ಗೇಮ್ ಕೂಡ ಆಡ್ಬೋದು. ಸೊ ಇಲ್ಲಿ ಕಿಟ್ಟಲ್ಲಿ I cover ಮಾಡ್ಕೊಂಡು ಮಲ್ಕೊಳೋದು, ಇಯರ್ ಪ್ಲಗ್ಸು, ಬೆಡ್ಶೀಟು, ಪಿಲ್ಲೋ ಮತ್ತು ಇದು ಹೆಡ್ಫೋನ್ಸ್ ಕೊಟ್ಟಿದ್ದಾರೆ. Because ಇದು ಲಾಂಗ್ ಫ್ಲೈಟು ಗೈಸ್, ಇದಕ್ಕೆ.
ಬನ್ನಿ ಗೈಸ್, ಟಿ ವಿಯಲ್ಲಿ ಏನಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ. ಗೇಮ್ಸ್ ಇದೆ. ಗೇಮ್ಸಲ್ಲಿ ಆ್ಯಂಗ್ರಿ ಬರ್ಡ್ಸು, ರ್ಯಾಲಿ, ಊನೋ, ಸುಡೋಕೋ ಇದೆ. ಆಮೇಲೆ ಫ್ಲೈಟ್ ಪಾತು, ಫ್ಲೈಟ್ ಪಾತ್ನ ಟ್ರ್ಯಾಕ್ ಮಾಡ್ಬೋದು ಹೆಂಗೆ ಹೋಗುತ್ತೆ ಅಂತ. ಟೈಮ್ ತೊಗೊತಿದ್ದೆ ಗೈಸ್ ಫ್ಲೈಟ್ ಪಾತು. ಇನ್ನು ಆನ್ ಬೋರ್ಡ್ ಆಗ್ತೀವಿ ಅಲ್ಲ, ಸೊ ಅದಕ್ಕೆ ಫ್ಲೈಟ್ ಪಾತ್ ತೋರಿಸ್ತಿಲ್ಲ. ನೆಕ್ಸ್ಟು ಟಿ ವಿ ಶೋಸು ಬರುತ್ತೆ, ಲೈವ್ ಟಿ ವಿನೂ ಬರುತ್ತೆ, ಮ್ಯೂಸಿಕ್ಕು ಬರುತ್ತೆ, ಮೂವೀಸ್ ಇದೆ ನೋಡಿ ಗೈಸ್. ಇಂಡಿಯನ್ ರೀಜನಲ್ಲು ಅಮರನ್ ಇದೆ, ಸತ್ಯಭಾಮ ಇದೆ, ವರ್ಲ್ಡ್ ಸಿನಿಮಾಸು ಇದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅದು ಇದೆ. ಮೂವೀಸ್ ಆದಮೇಲೆ ರೇಡಿಯೋ ಇದೆ, ಎಕ್ಸ್ ಬಾಕ್ಸ್, ಈ ಬಾಕ್ಸ್, ಇಷ್ಟೇ ಗೈಸ್. ಸೊ ಇವಾಗ ಇದು ನೋಡೋದಲ್ಲ, ಇದೇನು ಅಂದರೆ ಇದನ್ನು ಇದರಿಂದನೂ ಕಂಟ್ರೋಲ್ ಮಾಡೋದು. ಇಲ್ಲಿ ವೈ ಬಟನ್ ಇದೆಯಲ್ಲ, ಎಸ್ ಅಂತ ಕ್ಲಿಕ್ ಆಗುತ್ತೆ ಆ ಥರ. For example game Angry Birds open ಮಾಡ್ತೀನಿ ಗೈಸ್, ಪ್ಲೇ. ಇದರಲ್ಲೂ ಹ್ಯಾಂಡ್ ಸೆಟ್ಟಲ್ಲೂ ಆಡ್ಬೋದು, ಇಲ್ಲ ಇಲ್ಲಿ ಸೀಟ್ ಬ್ಯಾಕಲ್ಲೂ ಅದಲ್ಲೂ ಆಡ್ಬೋದು ಅಂತ ಚೂಸ್ ಮಾಡೋದು. ಮಾಡು, ಇಲ್ಲಿ ಚೂಸ್ ಮಾಡೋಕ್ಕೆ ಇಲ್ಲಿ ರಿಫ್ಲೆಕ್ಟ್ ಆಯಿತು. ಇಷ್ಟೇ ಗೈಸ್. ನೋಡಿ ಗೈಸ್, ಇದೇ ಫ್ಲೈಟ್ ಪಾತು ಯಾವಾಗ ಹೋಗುತ್ತೆ ಅಂತ ತೋರಿಸ್ತಿದೆ. ಬ್ಲ್ಯಾಕ್ ಸಿ ಮೇಲ್ಗಡೆ ಹೋಗುತ್ತೆ guys.
Your nose and mouth and breathe normally. Always fit your own mask first before helping others.
ನೋಡಿ ಗೈಸ್, ಇದೆ ಫ್ಲೈಟಲ್ಲಿರೋ ವಾಶ್ರೂಮ್. ಅವಾಗಲಿಂದ ಒಂದು ಮೂವಿ ನೋಡಿದೆ ಗೈಸ್. ಸೊ ಇವಾಗ ಗೇಮ್ ಆಡೋದು ಬನ್ನಿ ಸ್ವಲ್ಪ.
ನೋಡಿ ಗೈಸ್, ಸ್ನೋ ಮೌಂಟೇನ್ಸ್ ಕಾಣಿಸ್ತಿದೆ. ಆ್ಯಂಡ್ ಇನ್ನೇನು ಲ್ಯಾಂಡ್ ಆಗೋ ಟೈಮಿಂಗ್ಸ್ ಬಂತು. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಲ್ಯಾಂಡ್ ಆಗ್ತೀವಿ. ಸೊ ಜರ್ಮನಿಯಲ್ಲಿ ಟೈಮಿಂಗ್ಸ್ ಸೊ ಜರ್ಮನಿಯಲ್ಲಿ ಟೈಮಿಂಗ್ಸ್ ಬಂದ್ಬಿಟ್ಟು five eighteen. So five thirty, five fifty, five ಫಿಫ್ಟಿಗೆಲ್ಲ land ಆಗಿರ್ತೀವಿ. Full snow mountains. So ಇವಾಗ ಇಮಿಗ್ರೇಷನ್ ಎಲ್ಲ ಮುಗಿದು ಬ್ಯಾಗೇಜ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ ಗೈಸ್. ಟೈಮ್ ಬಂದು ಇವಾಗ ಸಿಕ್ಸ್ ತರ್ಟಿ ಟು ಇನ್ ಜರ್ಮನಿಯಲ್ಲಿ. ಸೊ ಇವಾಗ ಲಗೇಜ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗೋ ದಿನ ಇಲ್ಲಿಂದ ಸ್ಟಾರ್ಟ್ ಮಾಡ್ದು ಅಲ್ಲಿಗೆ ಬಂದಿದ್ದೀವಿ ಗೈಸ್. ಬಟ್ ಜರ್ನಿ ಇವತ್ತು ಚೆನ್ನಾಗಿತ್ತು ಗೈಸ್. ಸ್ವಲ್ಪ ಬೇಜಾರಾಗ್ತಿದೆ, ಒನ್ ಮಂತ್ ಹಾಲಿಡೇ ಮುಗಿಸಿ ವಾಪಸ್ ಬಂದಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ. Munich airport guys. So ನಾವು ಅರೈವಲ್ಸಲ್ಲಿ ಲ್ಯಾಂಡ್ ಆಗಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಕೆಳಗಡೆ ಹೋದರೆ ಟ್ರೈನೆಲ್ಲ ಸಿಗುತ್ತೆ, ಬಟ್ ನಾವು ಮೆಕ್ಡೊನಾಲ್ಡ್ಸ್ಗೆ ಹೋಗ್ತಿದ್ದೀವಿ. ಸೊ ಒಂದೇ ಸಲ ಇಲ್ಲೇ ಲೈಟಾಗಿ ಏನಾದರೂ ತಿನ್ಕೊಂಡು ಆಮೇಲೆ ಹೋಗಿ ಟ್ರೈನ್ ಹತ್ತೋಣ ಅಂತ, because ಮನೆಗೆ ಹೋಗೋಷ್ಟರಲ್ಲಿ ಟೈಮ್ ಆಗೋಗುತ್ತೆ ಗೈಸ್.